ಹರೇ ಕೃಷ್ಣ. ಶ್ಲೋಕ ಇಪ್ಪತ್ತೇಳರ ಅನುವಾದ. ಕುಂತಿಯ ಮಗ ಅರ್ಜುನನು ಈ ಎಲ್ಲ ನೆಂಟಸ್ಟಿರನ್ನು ಕಂಡಾಗ ತುಂಬ ಭಾವಪರಶವನಾಗಿ ಹೀಗೆ ಹೇಳಿದನು. ಒಂದು ಈ ಸಂಬಂಧಿಕರೊಡನೆ ಒಂದು ಯುದ್ಧ ಮಾಡಬೇಕು ಮತ್ತು ಎಲ್ಲರನ್ನು ನಾನು ಕಳ್ಕೊತೇನೆ ಒಂದು ಒಂದು ಕಳ್ಕೊತೇನೆ ಎಂಬ ಭಾವನೆ ಅರ್ಜುನನಿಗೆ ಕಾಡ್ತಾ ಇರ್ತದೆ. ಯಾವಾಗ ಒಂದು ದ್ರೋಣಾಚಾರ್ಯರಾಗಿರ್ಬೋದು, ಭೀಷ್ಮರಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ಎಲ್ಲರನ್ನು ಕಂಡಾಗ ಅವನಿಗೆ ತುಂಬ ದುಃಖವಾಗ್ತದೆ, ಕಣ್ಣೀರು ಬರ್ತದೆ. ಒಂದು ಅರ್ಜುನನ ಇಂತಹ ಎಲ್ಲ ಜನರನ್ನು ಅಂದರೆ ಒಂದು ಸ್ನೇಹಿತರಾಗಿರ್ಬೋದು, ಒಂದು ಶಿಕ್ಷಕರಾಗಿರ್ಬೋದು, ಎಲ್ಲರನ್ನು ನಾನು ಕಳ್ಕೊತೇನೆ ಎಂಬ ಒಂದು ದುಃಖ ಅವನಿಗೆ ಅರ್ಜುನನಿಗೆ ತುಂಬ ಆಗ್ತದೆ. ಶ್ಲೋಕ ಇಪ್ಪತ್ತೆಂಟರ ಅನುವಾದ. ಅರ್ಜುನನು ಹೇಳಿದನು, ಕೃಷ್ಣ, ಯುದ್ಧಾಭಿಲಾಷೆಯಿಂದ ಇಲ್ಲಿ ನೆರೆದಿರುವ ನನ್ನ ನೆಂಟಿಷ್ಟರನ್ನು ನೋಡಿ ನನ್ನ ದೇಹದ ಅವಯವಗಳು ಕಂಪಿಸುತ್ತದೆ ಮತ್ತು ಬಾಯಿ ಒಣಗುತ್ತಿದೆ. ಶ್ರೀಕೃಷ್ಣನ ಹತ್ರ ಒಂದು ಮೊರೆ ಇಡ್ತಾರೆ ಯಾರು ಅರ್ಜುನ, ನಾನು ಯಾರನ್ನೆಲ್ಲ ಯಾರ ಜೊತೆ ಯುದ್ಧ ಮಾಡಬೇಕು, ನಾನು ಅವರನ್ನು ಕಣ್ತುಂಬಿಸ್ಕೊಳ್ತೇನೆ ಅಂತ ಹೇಳಿದ್ದಕ್ಕೆ ಶ್ರೀಕೃಷ್ಣರು ತನ್ನ ಅರ್ಜುನನ ರಥವನ್ನು ಒಂದು ಎರಡು ಸೈನ್ಯಗಳ ಮಧ್ಯೆ ನಿಲ್ಲಿಸಿ ಒಂದು ನೋಡು ಎಲ್ಲರನ್ನು ಒಂದು ಲಾಸ್ಟಾಗಿ ಎಲ್ಲರನ್ನು ಒಂದು ನೋಡು ಅಂತ ಹೇಳಿ ಒಂದು ಶ್ರೀಕೃಷ್ಣರೊಂದು ರಥವನ್ನು ಇಟ್ಟಾಗ ಯಾವಾಗ ಒಂದು ಅರ್ಜುನನ ನೋಡ್ತಾನೆ ಅಂದರೆ ಈ ಕಡೆ ಕೌರವರ ಒಂದು ಸೈನ್ಯದಲ್ಲಿ ಇದ್ದಂತಹ ಒಂದು ಭೀಷ್ಮರಾಗಿರ್ಬೋದು ಅಥವಾ ಒಂದು ದ್ರೋಣಾಚಾರ್ಯರಾಗಿರ್ಬೋದು, ಹೀಗೆ ಹಲವಾರು ಒಂದು ಎಲ್ಲ ಸ್ನೇಹಿತರು ಮತ್ತು ಒಂದು ಸಹ ಕುಟುಂಬಗಳ ಅಥವಾ ಸಂಬಂಧಿಕರನ್ನು ನೋಡಿ ಒಂದು ಕ್ಷಣಕ್ಕೆ ಅವನಿಗೆ ಭಯ ಆಗ್ತದೆ, ಮೈಯೆಲ್ಲ ನಡುಗ್ತಾ ಇರ್ತದೆ. ಯಾಕೆ ಅಂತ ಹೇಳಿದರೆ ಒಂದು ಧರ್ಮದ ಹಾದಿಯಲ್ಲಿ ಅಥವಾ ಒಂದು ನಿಜವಾದ ಒಂದು ಮನುಷ್ಯತ್ವ ಅಥವಾ ಒಂದು ನಿಜವಾದ ಒಂದು ಮಾನವೀಯತೆಯನ್ನು ಹೊಂದಿರುವಂತಹ ಅರ್ಜುನನಿಗೆ ಒಂದು ಬೇಜಾರಾಗ್ತದೆ, ಅಂದರೆ ಒಂದು ಭಯ ಆಗ್ತದೆ, ಒಂದು ಎದೆಯೆಲ್ಲ ಕಂಪಿಸ್ತದೆ. ನಮ್ಮ ಸಂಬಂಧಿಕರನ್ನು ನಾವೇ ಕೊಲ್ಲಬೇಕು ಅನ್ನುವಾಗ ಯಾವುದೇ ವ್ಯಕ್ತಿಯಾಗಿರಲಿ ಅವನಿಗೆ ಒಂದು ಭಯ ಆಗೋದು, ಒಂದು ನಡುಗಕ್ಕೆ ಸ್ಟಾರ್ಟ್ ಆಗ್ತದೆ ಯಾರಿಗೆ? ಅರ್ಜುನನಿಗೆ. ಹಾಗಾಗಿ ಯಾವಾಗ ಅವನು ನೋಡ್ತಾನೆ ಎಲ್ಲರನ್ನು, ಶ್ರೀಕೃಷ್ಣರ ಹತ್ರ ಹೇಳ್ತಾನೆ, ನನಗೆ ತುಂಬ ದುಃಖ ಆಗ್ತಿದೆ, ನನಗೆ ಮೈಯೆಲ್ಲ ನಡುಗ್ತಿದೆ, ನನಗೆ ಬೆವರೆಲ್ಲ ಎಳೀತಿದೆ ಅಂತ ಹೇಳಿ ಒಂದು ಭಯಕರವಾಗಿ ಒಂದು ಶ್ರೀಕೃಷ್ಣರ ಹತ್ರ ಹೇಳುದು. ಯಾಕಂದರೆ ಅವನು ಫುಲ್ಲು ಸೋತು ಹೋಗಿರ್ತಾನೆ, ಯಾವುದೇ ರೀತಿ ಅವನಿಗೆ ದ್ವೇಷ ಆಗಲಿ ಯಾವುದೇ ಆಗಲಿ ಅವನಲ್ಲಿ ಇರುವುದಿಲ್ಲ, ಅವನಿಗೆ ಸಮಾಧಾನ ಕಾಳಜಿ ಅನ್ನೋ ಒಂದು ಮನಸ್ಸು ಅರ್ಜುನನಿಗೆ ಇರ್ತದೆ. ಹಾಗಾಗಿ ಶ್ರೀಕೃಷ್ಣರ ಹತ್ರ ಹೇಳ್ತಾನೆ, ನನಗೆ ಆಗುವುದೇ ಇಲ್ಲ ಇವ್ರ ಜೊತೆ ಯುದ್ಧ ಮಾಡಲಿಕ್ಕೆ, ನನಗೆ ತುಂಬ ಕಷ್ಟ ಆಗ್ತಿದೆ, ನನಗೆ ಅವರನ್ನು ನೋಡಿದಾಗ ಮೈಯಲ್ಲೆಲ್ಲ ಬೆವರು ಇಳಿತಿದೆ, ನನಗೆ ಮೈಯೆಲ್ಲ ನಡುಗ್ತಿದೆ. ದೇವರಲ್ಲಿರುವ ಎಲ್ಲ ಸದ್ಗುಣಗಳು ಒಂದು ಭಕ್ತಿ ಇದ್ದವರ ಹತ್ರ ಒಂದು ಇರ್ತದೆ ಅನ್ನೋದಕ್ಕೆ ಅರ್ಜುನನೇ ಸಾಕ್ಷಿಯಾಗಿರ್ತಾನೆ. ಒಂದು ವೈರತ್ವ ಅನ್ನೋದು ಅರ್ಜುನನಿಗೆ ಇರುವುದಿಲ್ಲ, ಯಾವುದೇ ರೀತಿಯ ಒಂದು ಮನಸ್ತಾಪ ಅನ್ನೋದು ಕೌರವರ ಮೇಲೆ ಇರುವುದಿಲ್ಲ. ಆದರೆ ಕೌರವರಿಗೆ ಅರ್ಜುನ ಯಾವುದೇ ಒಂದು ತಪ್ಪುಗಳು ಮಾಡದಿದ್ದರೆ ಕೂಡ ಅವರ ಮೇಲೆ ಒಂದು ಮನಸ್ತಾಪ ಅನ್ನೋದು ಇರ್ತದೆ. ಅರ್ಜುನನಿಗೆ ಒಂದು ಕ್ಷಣಕ್ಕೆ ಒಂದು ನನ್ನ ಸಂಬಂಧಿಕರು ನನ್ನವರು ಎಂಬ ಒಂದು ಭಾವನೆ ಅರ್ಜುನನಿಗೆ ಇರ್ತದೆ. ಇಲ್ಲಿ ಈ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂದರೆ, ಒಂದು ಮನಸ್ತಾಪ ಅಂತ ಆಗುವುದು ಯಾರಿಗೆ ಅಂದರೆ ಒಂದು ದೇವರ ಒಂದು ಭಕ್ತಿ ಇದ್ದವರಿಗೆ ಮಾತ್ರ ಒಂದು ಮನಸ್ತಾಪ ಆಗ್ತದೆ. ನೋಡಿ ಬಂಧುಗಳೇ, ಯಾರೇ ಆಗಿರಲಿ ಒಂದು ದೇವರ ಮೇಲೆ ನಂಬಿಕೆ ಇಡದಿದ್ರೆ ಅವರು ಎಂತಹ ಒಂದು ಕಲ್ಲಿನ ಥರ ಇರ್ತಾರೆ, ಅವರಿಗೆ ಯಾವುದೇ ಎಷ್ಟೇ ನೀರು ಸುರಿದ್ರೆ ಕೂಡ ಅದು ವೇಸ್ಟ್ ಆಗ್ತದೆ. ಹಾಗಾಗಿ ಒಂದು ಯಾವುದೇ ಎಷ್ಟೆಲ್ಲ ಜನ ಸೇರಿದರೆ ಕೂಡ ಒಂದು ಅರ್ಜುನನಿಗೆ ಒಂದು ದುಃಖ ಆಗ್ತಿದೆ. ಯಾವ ಕಾರಣಕ್ಕಂದರೆ ನಾನು ಅವರನ್ನು ಅವರ ಜೊತೆ ಯುದ್ಧ ಮಾಡಬೇಕು ಮತ್ತು ಅವರನ್ನು ಕಳ್ಕೊತೇನೆ ಎಂಬ ಬ ಒಂದು ಬೇಜಾರಾಗ್ತಿದೆ ಹೊರತು ನಾನು ಸೋಲ್ತೇನೆ ಎಂಬ ಅಥವಾ ನಾನು ನಾನು ಗೆಲ್ತೇನೆ ಎಂಬ ಒಂದು ಅಹಂ ನಮ್ಮ ಅರ್ಜುನನ ಹತ್ರ ಇರುವುದಿಲ್ಲ. ಹಾಗಾಗಿ ನಾವು ಇದರಲ್ಲಿ ಒಂದು ನಿಷ್ಠೆ ಅಂತ ಭಕ್ತಿ ಇದ್ದವರಿಗೆ ಒಂದು ಮನಸ್ಸು ಕೂಡ ಇರ್ತದೆ ಅನ್ನೋದು ಅರ್ಜುನನೇ ಸಾಕ್ಷಿಯಾಗಿರ್ತಾನೆ. ಹಾಗಾಗಿ ಅರ್ಜುನನಿಗೆ ಒಂದು ಭಯ, ಅವನ ಎದೆ ಯಾಕೆ ಕಂಪಿಸ್ತದೆ ಅಂದರೆ ಒಂದು ಭಯದಿಂದಲ್ಲ, ಅವನು ಕಳ್ಕೊತೇನೆ ಎಂಬ ಒಂದು ಸಂಬಂಧಿಕರನ್ನಾಗಿರ್ಬೋದು, ಸ್ನೇಹಿತರನ್ನಾಗಿರ್ಬೋದು, ಒಡ ಹುಟ್ಟಿದವರ ಜೊತೆ ನಾನು ಒಂದು ಕದನ ಆಡಿ ನಾನು ಗೆಲ್ತೇನೆ, ಆದರೆ ನಾನು ಅವರನ್ನು ಕಳ್ಕೊತೇನೆ ಎಂಬ ಒಂದು ಭಯ, ಒಂದು ಕಣ್ಣಲ್ಲಿ ಒಂದು ನೀರು ನೋಡ್ಬೋದು. ಹಾಗಾಗಿ ಅವನಿಗೆ ಯಾವುದೇ ರೀತಿಯ ಒಂದು ಭಯದಿಂದ ಅವನಿಗೆ ಕಣ್ಣೀರು ಬರುವುದಿಲ್ಲ, ಭಾವುಕನಾಗಿ ಅವನಿಗೆ ಕಣ್ಣೀರು ಬರ್ತದೆ ಅನ್ನೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಯಾರಿಗೇ ಆಗಲಿ ಒಂದು ಸಂಬಂಧಿಕರೊಡನೆ ಜಗಳ ಆಡ್ತೇವೆ, ನಾವು ಗೆಲ್ತೇವೆ, ನಮ್ಮ ಜೊತೆ ದೇವರಿದ್ದಾರೆ ಅನ್ನುವಾಗ ನಮಗೆ ಖುಷಿ ಆಗ್ತದೆ. ಬಟ್ ಆದರೆ ಅರ್ಜುನನಿಗೆ ಒಂದು ಖುಷಿ ಆಗಲಿ, ನನ್ನ ಒಡ ಹುಟ್ಟಿದವರನ್ನು ನಾನು ಕಳ್ಕೊತೇನೆ ಅಂತ ಹೇಳಿ ಒಂದು ಭಾವನೆ ಅರ್ಜುನನಲ್ಲಿ ಇರ್ತದೆ. ಇಲ್ಲಿ ಕೂಡ ನಾವು ಅರ್ಜುನನ ಒಂದು ಪರಮ ಭಕ್ತ ಅಂತ ಹೇಳಲಿಕ್ಕೆ ಪರಮ ಭಕ್ತ ಅಂತ ಹೇಳಿ ಅವನ ಒಂದು ಮನಸ್ಸಿನಿಂದನೇ ನಾವು ತಿಳಿದುಕೊಳ್ಬೋದು. ಹಾಗಾಗಿ ಯಾವುದೇ ವ್ಯಕ್ತಿ ಆಗಿರಲಿ ಒಂದು ಧರ್ಮ ಮತ್ತು ಭಕ್ತಿ ಅವನ ಜೊತೆ ಇದ್ದರೆ ಅವನಿಗೆ ಒಂದು ಅಂದರೆ ನಮ್ಮ ಸಂಬಂಧಿಕರಲ್ಲದವರು ಕೂಡ ಒಂದು ಕಣ್ಣೀರು ನೋಡಿದಾಗ ನಮ್ಮ ಕಣ್ಣಲ್ಲಿ ನೀರು ಬರ್ತದೆ. ಯಾವುದೇ ಒಂದು ವ್ಯಕ್ತಿ ಒಂದು ಕಷ್ಟದಲ್ಲಿ ಇದ್ದಾಗ ಅವನ ಕಷ್ಟ ನೋಡಿ ಅದು ನಮ್ಮ ಕಷ್ಟ ಅಂತ ಹೇಳಿ ಒಂದು ಕಣ್ಣೀರು ಸುರಿಸ್ತಾನೆ, ಅವನು ನಿಜವಾದ ಭಕ್ತ, ಅವನು ಪರಿಶುದ್ಧ ಮನಸ್ಸಿನ ಒಂದು ಮನುಷ್ಯ ಅಂತ ಹೇಳಿ ನಾವು ಅನ್ಕೋಬೋದು. ಅಥವಾ ನಾವು ದೇವರು ಹೇಳ್ತಾರೆ, ಯಾರ ಕಣ್ಣೀರ ಯಾರ ಕಣ್ಣೀರು ನೋಡಿ ಇನ್ನೊಬ್ಬರಿಗೆ ಕಣ್ಣೀರು ಬರ್ತದೆ ಅವರಷ್ಟು ಶುದ್ಧ ಮನಸ್ಸು ಇನ್ಯಾವುದು ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ನಾವು ಅರ್ಜುನನ ಒಂದು ಒಳ್ಳೆಯ ಮನಸ್ಸು ಕೂಡ ನಾವು ಮತ್ತೆ ಈ ಶ್ಲೋಕದಲ್ಲಿ ನೋಡ್ಬೋದು. ಹಾಗಾಗಿ ಮುಂದಿನ ಶ್ಲೋಕದಲ್ಲಿ ನಾನು ಕನ್ನಡ ವಿವರಣೆಯೊಂದಿಗೆ ಸಿಗ್ತೇನೆ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ subscribe ಮಾಡಿ, ಹಾಗೆ ಏನೇ ಇದ್ದರೆ ಕೂಡ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.